Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನಾನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂತಂದ್ರೆ, ನನ್ನ ಮಗನಿಗೆ ಜಡಿ ತೆಗಿತೈತಿ. ಹಾಗಾಗಿ ಸಿಂಪಲ್ಲಾಗಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋನ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನನ್ನ ಮಗನಿಗೆ ಎರ್ತೇವೆ ನಾವು, ಜಡಿ ದಿನ ಎರಿತೀವಿ. ಸೊ ಯಾರ್ಯಾರು ಇವಾಗ ಮಲಗಿಸೀನಿ, ನೋಡ್ತಾ ಇರ್ಬೋದು, ಮಲಗಿಸಿದ್ದೀನಿ. ಇವಾಗೆಲ್ಲ ನಮ್ಮ ಮಮ್ಮಿದು ಅಡುಗೆ ಮಾಡ್ಯಾರ, ನಾನು ಪೂಜೆದು ಮಾಡೀನಿ, ತೋರಿಸ್ತೀನಿ ಯಾವ ಥರ ಮಾಡೀನಿ ಅಂತ. ಒಂಬತ್ತು ತಿಂಗಳು ಮುಗಿಯಾಕೆ ಬಂತು ಫ್ರೆಂಡ್ಸ್ ಹದಿನಾರನೇ ತಾರೀಕಿಗೆ. ಸೊ ಹಾಗಾಗಿ ಜಡಿ ತೆಗೆದ್ರೆ ಮುಗೀತಾ, ತೆಗೆದ್ರೆ ಆಯಿತು, ಇಂದಲ್ಲಾರ್ದ ನಾಳೆ ತೆಗಿಬೇಕಂದ್ರೆ ನಾ ಡ್ರೆಸ್ ವೇರ್ ಮಾಡ್ಬೇಕಂದ್ರೆ ಇಲ್ಲ ಆಯರದು ಮಾಡ್ತಾರೆ. ಹಾಗಾಗಿ ಸೀರೆನ ವೇರ್ ಮಾಡಂದ್ರೆ ಈ ಥರ ನಾನು ಸೀರೆನ ಉಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೀರೆ ಯಾವ ಥರ ಅದಂತ ಕಮೆಂಟ್ ಮಾಡಿ. ಮತ್ತು ಏನಪ್ಪ ಅಂತಂದರೆ, ನಾವು ಮನೆಯಲ್ಲಿನೇ ತೆಗಿತೀವಿ, ನಾ ಎಲ್ಲಿ ಬೇಡ್ಕೊಂಡಿಲ್ಲ. ನಮ್ದು ತವ್ರ ಮನೆಯೊಳಗೆ ಹಿಂದೆ ಲಕ್ಷ್ಮೀ ಮೂಡ್ಯಾಳ, ಸೊ ಗೋಡೆ ಒಳಗೆ. ಸೊ ಪವರ್ ಭಾಳ ಐತಿ ನಮ್ಮ ಲಕ್ಷ್ಮೀದು. ಹಾಗಾಗಿ ಅವ್ನಿಗೆ ಆರಾಮಿದ್ದಿದ್ದಿಲ್ಲ, ಅವಾಗ ನಾನು ಅಲ್ಲೇ ಬೇಡ್ಕೊಂಡಿನಿ. ಸೊ ಹಾಗಾಗಿ ಅಲ್ಲೇ ತೆಗಿಯಾಕತ್ತೀನಿ. ತೋರಿಸ್ತೀನಿ ಅಲ್ಲಿ ಲಕ್ಷ್ಮೀ ಗುಡಿ ಯಾವ ಥರ ಐತೆ. ಏನಂತಾರೆ, ಗೋಡೆ ಒಳಗೇ ಉದ್ಭವ ಆಗ್ಯಾಳ, ನಾನು ತೋರಿಸ್ತೀನಿ ಬನ್ನಿ. ಇವಾಗ ಏನಪ್ಪ ಅಂತಂದ್ರೆ, ಯಾವ್ಯಾವ ಥರ ನಾನು ಪೂಜೆ ಮಾಡೀನಿ, ಏನೆಲ್ಲ ಅಡುಗೆ ಮಾಡೀವಿ ಅಂತ ತೋರಿಸ್ತೀನಿ. ಡ್ರೆಸ್ ಡ್ರೆಸ್ ಅಂತೂ ನಾನು ಒಂದು ವ್ಲಾಗ್ ಮಾಡೀನಿ ಫ್ರೆಂಡ್ಸ್, ಅದನ್ನು ನೋಡ್ಕೊಂಬನ್ನಿ. ಬನ್ನಿ ಇವಾಗ ತೋರಿಸ್ತೀನಿ. ಇನ್ನು ಸ್ವಲ್ಪ ಎಲ್ಲ ಕಸಾದು ಗುಡಿಸ್ಬೇಕು, ಏನಂತಾರೆ ನಾವು. ಸೊ ಅದ್ರ ಮಾವನ ಕಡೆ ಆಮೇಲೆ ತೆಗಿಸ್ದೆ. ಫಸ್ಟ್ ಐಗೋಳು ಅಂತ ಅಂತಾರಲ್ಲ ಆಚಾರ, ಅವ್ರ ಕಡೆಲಿಂದ ತೆಗಿಸ್ಬೇಕು. ಮಮ್ಮಿ ಹೇಳಕ್ಕೆ ಹೋಗ್ಯಾರ, ಬಂದ ಬಳಿಕ ಅವ್ರು ತೆಗಿತಾರೆ. ಇವಾಗೆಲ್ಲ ನಾನು ಒಯ್ದೆಲ್ಲ ಇಟ್ಕೋಬೇಕು ಅಚ್ಚ ಕಡೆ. ಸೊ ಹಾಗಾಗಿ ಬನ್ನಿ, ಇವಾಗ ಏನೇನು ಮಾಡಿ ತೋರಿಸ್ತೀನಿ. ಸೊ ಇನ್ನು ಯಾರೇನು ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ತುಂಬ ಜನ ಸಪೋರ್ಟ್ ಮಾಡಾಕತ್ತೀರ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬನ್ನಿ ತೋರಿಸ್ತೀನಿ. ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ, ವಿಡಿಯೋಸ್ ವ್ಯೂಸ್ ಚೆನ್ನಾಗಿ ಬರಾಕತ್ತಾವು, ಚೆನ್ನಾಗಿ ಸಪೋರ್ಟ್ ಮಾಡಾಕತ್ತೀರಿ. Thank you so much. ಮಾಡ್ಯಾರ. ಸೊ ಇಲ್ಲಿ ಕಟ್ಟಿನ ಸಾರು, ಕರಿ ಕಡುಬು ಅಂತೀವಿ. ಇಲ್ಲಿ ಉಸುಳಿ ಪಲ್ಯ, ರೈಸ್. ಇಲ್ಲಿ ಆರು ಗಂಟೆ ಆಗಿತ್ತು ಫ್ರೆಂಡ್ಸ್. ಆರು ಗಂಟೆ ಅನ್ನಟ್ಲೆ ನಾನು ನಮ್ಮ ಮನೆಯಲ್ಲಿ, ನಾವಿರೋಂಥ ಮನೆಯೊಳಗೆ ನಮ್ಮ ಮಮ್ಮಿ ಮನೆದು ಪೂಜೆ ಮಾಡಿಕೊಂಡೆ. ಆಮೇಲೆ ಹಿಂದ್ಗಡೆ ನಮ್ಮ ದೊಡ್ಡಮ್ಮರ ಮನೆಯೊಳಗೆ ಅದು ಲಕ್ಷ್ಮೀ ಮೂಡ್ಯಾಳ. ಹಾಗಾಗಿ ನಾನು ಅಲ್ಲೇ ಜಡಿ ತೆಗಿಬೇಕಂತ ಬೇಡ್ಕೊಂಡಿದ್ದೆ. ಇಲ್ಲಿ ಫಸ್ಟಿಗೆ ನಮ್ಮ ಮನೆಯೊಳಗೆ ಪೂಜೆ ಮಾಡಿದೆ. ಇಲ್ಲೇನೂ ಸ್ವಲ್ಪ ಉಡಿ ತುಂಬಿದೆ ಫ್ರೆಂಡ್ಸ್. ಯಾಕಂತಂದ್ರೆ ಒಂದು ಕಡೆ ಮಾಡಿ ಒಂದು ಕಡೆ ಬಿಟ್ರೆ ಸರಿ ಅನ್ಸಲ್ಲ ಅಂತ ಇಲ್ಲಿನೂ ವಿಡಿಯೋ ಇಲ್ಲಿನೂ ಉಡಿ ತುಂಬಿ ಅಲ್ಲಿನೂ ಉಡಿ ತುಂಬಿದೆ. ನೋಡಿ, ಎಷ್ಟು ಮನೆಯೊಳಗೆ ಪೂಜೆ ಮಾಡಿದ್ರೆ ಎಷ್ಟು ಸಮಾಧಾನ ಅನ್ಸುತ್ತೆ, ನೆಮ್ಮದಿ ಜಾಸ್ತಿ ಅನ್ಸುತ್ತೆ. ಸೊ ಹಾಗಾಗಿ ಡೈಲಿ ಪೂಜೆ ಮಾಡಿದ್ರೇನೋ ಒಂಥರ ಖುಷಿ. ಇಲ್ಲಿ ನೋಡಿ, ಎಲ್ಲನೂ ಎಡೆ ಹಿಡಿದು ಉಡಿ ತುಂಬಿ ಎಲ್ಲ ಪೂಜೆ ಮಾಡಿದೆ. ನೋಡಿ ಯಾವ ಥರ ಆಯಿತು ಪೂಜೆ ಅಂತ ಕಮೆಂಟ್ ಮಾಡಿ. ಇದು ದಂಡಿನ ಮುಂದೆ ಕಟ್ಬೇಕಂದ್ರೆ ಅದು ಕರ್ಪೂರದ ಮೂರ್ತಿ ಐತಿ ಫ್ರೆಂಡ್ಸ್, ಹಾಗಾಗಿ ಅದು ಜರ್ಯಾಕತ್ತಿತ್ತು, ಹಾಗೆ ಹಿಂದೆ ಇಟ್ಬಿಟ್ಟೆ. ಇವಾಗ ಆಚೆ ಕಡೆ ಹೋಗಿ ಪೂಜೆ ಮಾಡಬೇಕು. ವಿಡಿಯೋನ ಸ್ವಲ್ಪ ಲೇಟ್ ಆಗಕತ್ತಾವ ಫ್ರೆಂಡ್ಸ್, ಪ್ಲೀಸ್ ಕ್ಷಮಿಸಿ. ಎಡಿಟ್ ಮಾಡೋಕೆ ಟೈಮ್ ಸಿಗಲ್ಲಾಗೈತಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಲಕ್ಷ್ಮಿ ಮೂಡಿದ್ದು ಮಾಂಡದೊಳಗೆ. ಸೊ ಇಲ್ಲಿ ಒಂದು ಇಷ್ಟು ಉಡಿ ತುಂಬಿ ಪೂಜೆ ಮಾಡಿ ಇಲ್ಲಿನೂ ಜಡಿ ತೆಗ್ಯಾಕೆ ಏನೇನು ಬೇಕೆಲ್ಲನೂ ಐಟಮ್ಸ್ ತೊಗೊಂಬಂದಿಟ್ಟೆ. ಸೊ ಏನಂತಾರೆ ಅವು ಆಯರಿ ಮಾಡೋಕೆ ಡ್ರೆಸ್ ಅದು ತೊಗೊಂಡು ಬಂದಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಂಬಂದೆ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಜಡಿ ತೆಗೆದು ನನ್ನ ಮಗನಿಗೆ ಫುಲ್ ನಾವು ಏನಂತಾರೆ ಪ್ಯಾಂಪರ್ಸ್ ಮೇಲೆ ಇಷ್ಟೇ ತೆಗಿತೀವಿ, ಹಾಗಾಗಿ ಬೇಡ ಅಂತ ಅಂಕೇರಿ ಬರೀ ಕ್ಲಿಪ್ಸ್ನ ಇಷ್ಟೇ ತೋರಿಸಿದೆ. ಇಲ್ಲಿ ಉಡಿಯೋದು ಏನಂತಾರೆ ತಾರ್ತಿ ಸಟ್ಟ ತುಂಬಿಕೊಂಡು ಇಲ್ಲಿ ಜಡಿ ತೆಗ್ಯಾಕ ಪೂಜಾರಿ ಅವ್ರು ಬಂದಿದ್ದರು, ಅವರು ಕೂಡ ಜಡಿ ತೆಗೆದ್ರು. ಈ ಲಕ್ಷ್ಮಿ ಮುಂದೆ ಜಡಿ ತೆಗೆದ್ನೆ ಫ್ರೆಂಡ್ಸ್.
ಫೈನಲಿ ಜಡಿ ತೆಗ್ದ್ವಿ. ಸಿಕ್ಕಾಪಟ್ಟೆ ಅಳಾಕತ್ತಿದ್ ನಾವು. ಅದು ಈ ಬತ್ತಿದ ಹಚ್ಚನನ ನೋಡಿ, ನಮ್ಮ ಲಕ್ಷ್ಮಣ್ ಮುಂದೆ ಜಡಿ ತೆಗಿದ್ವಿ. ಸೊ ಈ ದೇವಿ ಯಾರಿಗೇನೂ ನಮ್ಮ ಮನೆಯಲ್ಲಿ ಯಾರಿಗೇನೂ ಅಷ್ಟೊಂದು ಒಲ್ದಿಲ್ಲ, ನನ್ಗೆ ನಮ್ಮ ಮಮ್ಮಿಗೆ ತುಂಬಾ ನಾ ಬೇಡ್ಕೊಂಡಿದ್ದನ್ನು ನೆರವೇರಿಸ. ಸೊ ಹಾಗಾಗಿ ನಾನು ಇಲ್ಲಿ ತೆಗೆದೆ. ನೋಡಿ ನಮ್ಮ ದೇವಿ ಎಷ್ಟು ಶಾಂತ ಕೂತಾಳ ಅಲ್ಲಪ್ಪ. ನನ್ನ ಮಗನಿಗೆ ಯಾವುದೇ ಥರದ ನನ್ನ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಇಷ್ಟೇ ಕೇಳ್ಕೊತೀನಿ ನಾನು, ಮತ್ತೊಂದು ಏನು ಕೇಳ್ಕೊಳ್ಳಲ್ಲ. ಸೊ
ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ ಒಂದು.